ố March 1 t h h n d b r e a k y r s t a n e n r d in t h n g e ತರಲಿ ಕೊರಿಸುತ್ತೆ ಎಕ್ಕೆ ಪ್ರೊಬ್ಲಮ್ ಆ ಎನುelige ದರ ಸಪ್ತ ಕಾಲನವೀತ ಸಜ್ಜೆ ದೊಡ್ಡ ಒಮ್ಮೆ ಏಳಿ ಇದಾಗಿತ್ತಾ ಮೊದ್ದು ಗಾಯ ಓ ನೆಗ್ಲೆಕ್ಟ್ ಮಾಡೋರು ಅಲ್ಲ ಇದೆ ನೀತಿ ಶ್ರೀನಿವಾಸ್ ಪ್ರಸಾದ್ ನಾವು ಬಹಳ ಲಾಂಗ್ ಬಹಳ ದೀರ್ಘಕಾಲದಿಂದ ಸ್ನೇಹಿತರಾಗಿದ್ದವರು ರಾಜಕೀಯವಾಗಿ ಅವರು ಹೋಗಿದ್ರು ನಾನು ಕಾಂಗ್ರೆಸ್ನಲ್ಲಿದ್ದೆ ಮತ್ತೆ ಈಗ ರಿಟೈರ್ ಆಗಿಬಿಟ್ಟಿದ್ದಾರೆ ರಿಟೈರ್ಡ್ ಆದ್ಮೇಲೆ ನಾನು ಬರಕ್ ರಿಟೈರ್ಡ್ ಆದ್ಮೇಲೆ ಮಾತಾಡ್ಸೋಣ ಮತ್ತೆ ಅವರ ಆರೋಗ್ಯನೂ ವಿಚಾರಿಸೋಣ ಅಂತ ಬಂದಿದೆ ಇಲ್ಲ ಇಲ್ಲ ರಾಜಕೀಯವಾಗಿ ಯಾಕಂದ್ರೆ ಅವರು ಎಲ್ಲೂ ಕ್ಯಾಂಪೇನ್ ಬರಲ್ಲ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡ್ಬಿಟ್ಟಿದ್ದಾರೆ ಯಾವ ಪಕ್ಷಕ್ಕೂ ಹೋಗಲ್ಲ ಅಂತ ಘೋಷಣೆ ಮಾಡ್ಬಿಟ್ಟಿದ್ದಾರೆ ಅದರಿಂದ ಅವ್ರು ರಾಜಕೀಯ ಚರ್ಚೆ ಮಾಡಲಿಲ್ಲ ರಾಜಕೀಯವಾಗಿ ಯಾವ ಪಕ್ಷಕ್ಕೂ ಬೆಂಬಲ ಕೊಡೋಲ್ಲ ಅಂತ ಅಂದಮೇಲೆ ಯಾವ ಪಕ್ಷದ ಪರವಾಗಿ ವೋಟ್ ಕೇಳಲ್ಲ ಅಂದಮೇಲೆ ರಾಜಕೀಯ ಚರ್ಚೆ ಮಾಡೋದ್ರಿಂತ ಪ್ರಯೋಜನ ಏನು ಅವರು ಏನು ಹೇಳಿದ್ದೀನಿ ಅಂತಂದ್ರೆ ನೀವು ಕಾಂಗ್ರೆಸ್ನಲ್ಲಿ ಇದ್ದವರು ಕಾಂಗ್ರೆಸ್ ಬಗ್ಗೆ ಸಿಂಪತ್ತಿ ಇರಲಿ ಅಂತ ಹೇಳಿದ್ದೀನಿ ಅಷ್ಟೇ